ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬಾಜುಗೆ ಒಂದು ಗಂಟೆ ಐತೆ, ಅದನ್ನು ಟನ್ ಅಂತ ಒತ್ತಿ ಬಿಡ್ರಿ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ KB news. Bidar ಜಿಲ್ಲೆ ಹುಲ್ಸೂರು ತಾಲೂಕು ಬೇಲೂರು ಗ್ರಾಮದ ವತಿಯಿಂದ ಇಂದು ಸಾಯಂಕಾಲ 6 ಗಂಟೆಗೆ ಬಸವೇಶ್ವರ ಚೌಕ್, ಮೇನ್ ರೋಡ್, ಬೇಲೂರು ಬಸವೇಶ್ವರ ದೇವಸ್ಥಾನದ ಹತ್ತಿರ ವಿಶ್ವಗುರು ಬಸವಣ್ಣ ಕರ್ನಾಟಕ ಸ್ವಾತಂತ್ರ್ಯ ನಾಯಕ ಸಮಾರಂಭ ಆಚರಣೆ ಜೊತೆಗೆ ಕರ್ನಾಟಕ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುವ ಕಾರ್ಯಕ್ರಮ ಗ್ರಾಮಸ್ಥರು ಕೂಡಿ ನೆರವೇರಿಸಲಾಗಿದೆ. ಸ್ಥಳ ನಮ್ಮ ಬೇಲೂರು. ನೋಡ್ತಾ ಇರಿ KB news Basavakalyan. ಮತ್ತೆ ಸಿಗೋಣ ಹೊಸ ಸುದ್ದಿಯೊಂದಿಗೆ.
तो बेलूर में आज कर्नाटक सीएम सिद्धरामैया जी को शुभकामना दिए गए हैं। इस संदर्भ में जो बसव तत्व के बसव भक्त हैं, अरुण महाजन जी आ रहे हैं, जो क्या मैसेज देना चाहेंगे बसव कल्याण विशेष हुलसूर और बेलूर के जनता का, महाजनता को देखिए बने रहिए।
ಈ ಮುಖಾಂತರ ತಿಳಿಸೋದೇನೆಂದರೆ, ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರವರು ಬಸವಣ್ಣನವರನ್ನು ಕರ್ನಾಟಕ ಸಾಂಸ್ಕೃತಿಕ ನಾಯಕರೆಂದು ಘೋಷಣೆ ಮಾಡಿದ್ದಾರೆ. ಈ ಘೋಷಣೆಯನ್ನು ಇಡೀ ಕರ್ನಾಟಕದಲ್ಲಿ ಎಲ್ಲ ಮಠಾಧೀಶರು ಹಾಗೂ ಎಲ್ಲ ಬಸವ ಭಕ್ತರುಗಳಿಗೆ ತುಂಬ ಸಂತೋಷ ವಿಷಯ ಅಂತಂತ ತಿಳಿಸಬಹುದು. ಮತ್ತೊಂದು ಏನಂದರೆ, ಇದು ಬಹಳಷ್ಟು ದಿನಗಳಿಂದ ಬೇಡಿಕೆ ಇತ್ತು. ಈ ಬೇಡಿಕೆಯನ್ನು ನಮ್ಮ ಎಲ್ಲ ಬಸವ ಭಕ್ತರುಗಳಿಗೆ ಈಡೇರಿಸಿದ್ದಾರೆ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಬೇಲೂರು ಗ್ರಾಮಸ್ಥರಿಂದ ಹಾಗೂ ವಿರಕ್ತ ಮಠಗಳಿಂದ ಆರ್ಥಿಕ ಆರ್ಥಿಕ ಶುಭಾಶಯಗಳು ಕೋರ್ತೇವೆ.
Thank you. Right. सभी हमारे BK 9 news live media channel, KJ news live media channel, Karnataka, Maharashtra, Telangana में आपका जर्नलिस्ट सूर्यवंशी। अभी हम इस वक्त हुलसूर तालुके के बेलूर में आ चुके हैं। अभी यहाँ पर अभी हमारे BK 9 news, KJ news India से लाइव आ रहे हैं बेलूर के स्वामी जी। बने रहिए BK 9 news, KJ news India के साथ, हर कदम हर वक्त आपके साथ।
ಈ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಕೈ ಬಿಡ್ರಿ, ಹಂಗೆ ಕೈ ಬಿಟ್ಟು ಮಾತಾಡಿ. ರೈಟ್, ಚಲೋ.
ನಮ್ಮೆಲ್ಲರ ಇಡೀ ಎಲ್ಲ ಸಮುದಾಯ ಸಂತೋಷ ಆಗಿದೆ.
ಕೈ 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 ಬಿಡಿ.
12ನೇ ಶತಮಾನದಲ್ಲಿ ಆಗೋಗಿರ್ತಕ್ಕಂಥ ಬಸವಣ್ಣವರು ಇಡೀ ಸಮಾನತೆ ಹರಿಕಾರ, ಸಮಾನತೆ ಹರಿಕಾರ ಆಗಿರ್ತಕ್ಕಂಥ ಬಸವಣ್ಣವರನ್ನು ಕರ್ನಾಟಕ ಸರ್ಕಾರದಿಂದ ವಿಶ್ವಗುರು ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದ ನಮ್ಮೆಲ್ಲರೂ ಸಂತೋಷ ಆಗಿದೆ. ವಿಶ್ವಗುರು ಬಸವಣ್ಣವರು ಸಮಾನತೆಯ ಸಂಕೇತ. 12ನೇ ಶತಮಾನದಲ್ಲಿ ಮಾನವೀಯತೆ ಮೌಲ್ಯವನ್ನು ಬಿತ್ತಿರ್ತಕ್ಕಂಥ ಸಮಾನತೆಯ ಹರಿಕಾರ ಬಸವಣ್ಣವರು.
ಈಗ ಕರ್ನಾಟಕ ರಾಜ್ಯದ ಇವರು ಮುಖ್ಯಮಂತ್ರಿಯವರಿಗೆ ತಮ್ಮ ಶುಭ ಸಂದೇಶ ಏನು ಸರ್?
ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಅಭಿನಂದನೆಗಳನ್ನು ಇಡೀ ಗ್ರಾಮದ ವತಿಯಿಂದ, ಸಮಸ್ತ ಮಾನವ ಜನಾಂಗದ ವತಿಯಿಂದ ಶುಭಾಶಯಗಳನ್ನು ಕೊಡ್ತೀವಿ. ಅತಿ ಸಂತೋಷವಾಗಿದೆ.
ಓಕೆ, ಬರ್ರಿ. न्यूज HK news से कर्नाटक राज्य के मुख्यमंत्री को, सीएम जी को उन्होंने अभिनंदन दिया है। अभी हमारे BK 9 news, KJ news से लाइव आ रहे हैं कांग्रेस के नेता श्री महादेव महाजन जी, देखेंगे उनका स्पीच। बने रहिए BK 9 news, KJ news के साथ, हर कदम हर वक्त आपके साथ।
ಕರ್ನಾಟಕ ಸರ್ಕಾರಕ್ಕೆ ಒಂದು ಅಭಿನಂದನೆಗಳನ್ನು ಹೇಳ್ತೇವೆ. 12ನೇ ಶತಮಾನದ ಬಸವಣ್ಣನವರ ಬಗ್ಗೆಯನ್ನು ತಿಳಿದುಕೊಂಡು ಮಾನ್ಯ ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಸಿದ್ದರಾಮಯ್ಯನವರು ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕನಾಗಿ ಮಾಡಿದ್ದಕ್ಕೆ ನಮ್ಮ ಬಸವ ಭಕ್ತರು ಎಲ್ಲರೂ ಕೂಡ ಅಭಿನಂದನೆಗಳನ್ನು ತಿಳಿಸ್ತೇವೆ. ಇದು ಬಹಳಷ್ಟು ದಿನಗಳಿಂದ ನಮ್ಮದು ಹೋರಾಟ ಇತ್ತು. ಅದಕ್ಕೆ ಒಂದು ಪರಿಣಾಮ ಮಾಡಿ ಜಯ ಸಿಕ್ಕಿದೆ. ಅದಕ್ಕಾಗಿ ತುಂಬ ಧನ್ಯವಾದಗಳು ಸಿದ್ದರಾಮಯ್ಯನವರಿಗೆ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ.
ओके, अभी अभी हमारे BK 9 news, KJ news India, Karnataka, Maharashtra, Telangana से कांग्रेस के नेता महादेव महाजन ने स्पीच दिया है। बेलूर के स्वामी ने भी उनका अभिनंदन, शुक्रिया अदा किया है। देखते देखते रहिए BK 9 news live media, KJ news, Karnataka, Maharashtra, Telangana, हर कदम हर वक्त आपके साथ।